ತಾಲೂಕಿನ ಮಾಯಸಂದ್ರ ಟಿ ಬಿ ಕ್ರಾಸ್ನಲ್ಲಿರುವ ಶ್ರೀ ಆದಿಚುಂಚನಗಿರಿ ಕೃಷಿ ವಿಜ್ಞಾನ ಕಾಲೇಜು ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು, ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ, ಕಾರ್ಯದರ್ಶಿಗಳಾದಂಥ ಪ್ರಸನ್ನಾಥ ಸ್ವಾಮೀಜಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ವರ್ಷಕ್ಕೆ ಅವರು ಹಾಲಿನ ಪೌಡ್ರು, ರಾಗಿಯ ಮಾಲ್ಟ್ ಅನ್ನು ತಯಾರು ಮಾಡ್ತಾರೆ. ಆ ಎಂಟೈರ್ ರಾಗಿ ಮಾಲ್ಟು ಆ ಎಂಟೈರ್ ಊರಿನ ಸಾವಿರದ ಆರುನೂರು ಎಕರೆನಲ್ಲಿ ಎಲ್ಲ ರೈತರು ಕೂಡ ಬೆಳೆದು ಗುಣಮಟ್ಟದ ಇದನ್ನ ಓನ್ಲಿ ಒಡಂಬಡಿಕೆ ಮಾಡಿಕೊಂಡು ಇನ್ನೇನನ್ನೂ ಅವ್ರು ಬೆಳೆಯೋದಿಲ್ಲ. ಆ ಅ- ಅಲ್ಲಿ ಸಾಯಿ ಇನ್ಸ್ಟಿಟ್ಯೂಷನ್ ಅವ್ರಿಗೆ ಅದನ್ನ ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ಸಹಕಾರವನ್ನು ಮಾಡಿದ್ರೆ ಅದಕ್ಕೆ ಶಕ್ತಿ ಬರುವಂತದ್ದಿದೆ. ಈ ರೀತಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೊಳ್ಳುವಂತದ್ದು. ಮತ್ತೆ ಇವೆಲ್ಲವೂ ನಿಮ್ಗೆ ಈ ಪರಿಹಾರ, ಈ ಆಲೋಚನೆ ಇವೆಲ್ಲ ಬರ್ತಕ್ಕಂಥದ್ದು ನೀವು ಕ್ಷೇತ್ರಕ್ಕೆ ಹೋದಾಗ. ಸೊ ಹಾಗಾಗಿ ಅವಶ್ಯಕವಾಗಿರುವಂತಹ ಒಂದು ವ್ಯಾಪಾರ ವ್ಯವಸ್ಥೆ ಬಂದಿಲ್ಲ. ಇವೆಲ್ಲ ಮೂಲಭೂತ ಸಮಸ್ಯೆಗಳು. ಈ ಸಮಸ್ಯೆಗಳಿಗೆ ನಾನಾಗ್ಲೇ ಹೇಳಿದೆ, ಸಹಕಾರ ಒಂದು ಪರಿಹಾರವನ್ನಾಗಿ ಕೊಡೋ ಸಾಧ್ಯತೆ ಇದೆ. ಈಗ ಎಫ್ ಪಿ ಒಗಳು ಅಂತೇಳಿ, ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತೇಳಿ ನಾವು ಮಾಡಿದ್ದೇವೆ. ಒಂದೊಂದು ಸಹಕಾರ ಸಂಘಗಳನ್ನ ಮಾಡಿ ಐನೂರು ಎಕರೆ, ಆರ್ನೂರು ಎಕರೆ. ಉದಾಹರಣೆಗೆ ನಮ್ಮ ತಿಪಟೂರಿನಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಎಲ್ಲ ಆಲ್ ಇಂಡಿಯಾ ಸರ್ವಿಸಸ್ ತಗೊಳ್ಳಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ಳಿ, ಯಾ ಎಲ್ಲದರಲ್ಲೂ ನಮ್ಮ ಕೃಷಿ ವಿದ್ಯಾರ್ಥಿಗಳು ಹೈಯೆಸ್ಟ್ ನಂಬರ್ ಒನ್. ನೀವು ಎಲ್ಲಿಂದ ಎಲ್ಲಿ ತನಕ ಹೋದ್ರು ಈಗ ನಮ್ಮ I A S ಅಲ್ಲಿ ಹೈಯೆಸ್ಟ್ ಇರೋದು. ಯಾಕೆ ಅಂತಂದ್ರೆ ಅವ್ರು ಬರೀ ಪುಸ್ತಕಕ್ಕೆ ಅಂಟ್ಕೊಳ್ಳದಲ್ಲೇ ಹೊರಗಿನ ಪ್ರಕರಣ ರೂಢಿಸ್ಕೊಳ್ಳೋದಿಲ್ಲ. ಸೊ ನಾನು ನಿಮ್ಗೆ ಹೇಳ್ತಕ್ಕಂಥ ಕಿವಿ ಮಾತು, ಕೃಷಿ ಕೃಷಿಗೆ ಸಂಬಂಧಪಟ್ಟಂತ ವಿಜ್ಞಾನ ಅದನ್ನೆಲ್ಲ ತಾವು ಓದ್ತಾ ಇರ್ತೀರಿ. ಅದ್ರ ಜೊತೆಗೆ ನೈಜವಾದ ರೈತನ ಸಮಸ್ಯೆ, ಆ ರೈತನನ್ನ ಭೇಟಿ ಮಾಡಿ ರೈತನ ಕ್ಷೇತ್ರದಲ್ಲಿ, ಅವನ ಕೃಷಿ ತೋಟದಲ್ಲಿ, ಕೃಷಿ ಜ- ಕೃಷಿ ಜಮೀನಿನಲ್ಲಿ ಅಥವಾ ತೋಟಗಾರಿಕೆಯ ತೋಟದಲ್ಲಿ ನೀವು ಕಲಿಯೋದಿದೆಯಲ್ಲ, ಅದು ನಿಮ್ಮ ಓದಿಗಿಂತ ನಾಲ್ಕು ಪಟ್ಟು ಕಲಿಯೋದಿದೆ.
ಭಾರತದ ವ್ಯವಸ್ಥೆಯನ್ನು ನೋಡಿದ್ರೆ ಸುಮಾರು ಎಪ್ಪತ್ತು ಪ್ರತಿಶತ ರೈ ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ. ಎಲ್ಲರೂ ಕೂಡ ಆ ಎಪ್ಪತ್ತು ಪರ್ಸೆಂಟ್ ಅಲ್ಲಿ ಮತ್ತೆ ತೊಂಬತ್ತು ಪರ್ಸೆಂಟ್ ಜನ, ತೊಂಬತ್ತು ಪ್ರತಿಶತ ಕೃಷಿಕರು ಸಬ್ಸಿಸ್ಟೆನ್ಸ್ ಅಗ್ರಿಕಲ್ಚರ್, ಅಂದ್ರೆ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಮಾತ್ರ ಅವರು ಆರ್ಥಿಕವಾಗಿ ಕೃಷಿಯಿಂದ ಅಥವಾ ತೋಟಗಾರಿಕೆಯಿಂದ ಶಕ್ತಿ ಗಳಿಸುವಂತ ಸಾಮರ್ಥ್ಯ ಹೊಂದಿರುವಂತದ್ದು ಹತ್ತು ಪರ್ಸೆಂಟ್ ರೈತರು ಮಾತ್ರ. ಉಳಿದ ತೊಂಬತ್ತು ಪರ್ಸೆಂಟ್ ರೈತರು ಅವರ ಆ ವರ್ಷಕ್ಕೆ ಬೇಕಾಗುವ ಆಹಾರ, ಅವರ ಮನೆಗೆ ಬೇಕಾಗುವ ಖರ್ಚಿನ ದುಡ್ಡು, ಇಷ್ಟನ್ನು ಮಾತ್ರ, ಇಷ್ಟಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಏನಕ್ಕೆ ಈ ಪ್ರಾಬ್ಲಮ್ ಇದೆ, ಇದಕ್ಕೆ ನಾವು ಏನ್ ಮಾಡ್ಬೇಕು ನೋಡಿ. ಆಸ್ ಎ ವಿದ್ಯಾರ್ಥಿಗಳು ನೀವು ಮೊದಲು ಸವಾಲುಗಳನ್ನ ಅರ್ಥಕೊಳ್ಬೇಕು. ನೀವೆಲ್ಲ ಬಹುಶಃ ಅನೇಕ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಿಂದ ಬಂದಿದ್ದೀರಾ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ನಾವ್ ಹೇಳುವಂಥದ್ದು ಅಥವಾ ನಿಮ್ಗೆ ಮಾಡುವಂತ ಪಾಠ ಎಲ್ಲರಿಗಿಂತ ಹೆಚ್ಚು ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ, ಯಾಕಂದ್ರೆ ನೀವು ಆ ಮಣ್ಣಿನಿಂದ ಬಂದಿರ್ತಕ್ಕಂಥವ್ರು. ಸೊ ಈ ತೊಂಬತ್ತು ಪರ್ಸೆಂಟ್ ಜನ ಇರ್ತಕ್ಕಂಥ ಕೃಷಿಕರು ಹೊಟ್ಟೆ ತುಂಬಲಿಕ್ಕೆ ಮಾತ್ರ ತಮ್ಮ ಕೃಷಿಯಿಂದ ಆದಾಯವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕೆ? ಎರಡು ಮೂರು ಪ್ರಮುಖ ಕಾರಣಗಳಿದಾವೆ. ಯಾಕೆ ಈ ಪ್ರಶ್ನೆಗಳನ್ನ ನಿಮ್ಗೆ ಹಾಕ್ತೇನೆ ಅಂದ್ರೆ ಅದಕ್ಕೆಲ್ಲ ಉತ್ತರ ಕಂಡುಕೊಳ್ಬೇಕಾದಂತವ್ರು ನೀವು ಯುವಜನತೆ. ನನಗೆ ಗೊತ್ತಿಲ್ಲ ತಮ್ಗೆ ಎಷ್ಟು ಶಕ್ತಿ ಇದೆ, ನಾನು ಆಗುವಷ್ಟು ಎತ್ತರಕ್ಕೆ ನಾವು ಹತ್ತಾ ಇದ್ದೇವೆ, ಇನ್ನೂ ಎಷ್ಟು ಹತ್ತೀವೋ ನಮಗೆ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಶಕ್ತಿ ನಮ್ಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಪ್ರಯತ್ನ ಇರಬೇಕು, ನಿಮಗೆ ಮೂಲಭೂತವಾದ ಸಮಸ್ಯೆಗಳು ನಿಮ್ಮ ಅರಿವಿಗೆ ಇರಬೇಕು ಅನ್ನೋ ಒಂದು ಅಂಶದಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಫ್ರಾಗ್ಮೆಂಟೇಶನ್, ಹೊರಗಿನ ದೇಶಗಳಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಕೃಷಿ ಜಮೀನುಗಳು, ಅವುಗಳ ವಿಸ್ತೀರ್ಣ ಇವೆಲ್ಲ ಬಹಳ ದೊಡ್ಡದಾಗಿರ್ತದೆ. ಆದ್ರೆ ನಮ್ಮ ದೇಶದಲ್ಲಿ ಭಾಗ ಆಗ್ತಾ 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 ಕೃಷಿ ಜಮೀನುಗಳ ವಿಸ್ತೀರ್ಣಗಳು ಕಡಿಮೆ ಆಗ್ತಾ ಹೋಗಿದೆ, ತುಂಬಾ ಫ್ರಾಗ್ಮೆಂಟೇಶನ್ ಆಗಿದೆ. ನಾವು ಹೆಚ್ಚು ಮೆಕನೈಸ್ ಮಾಡಕ್ ಆಗ್ತಾ ಇಲ್ಲ, ವೈಜ್ಞಾನಿಕವಾಗಿ ಯಂತ್ರಾಧಾರಿತ ಕೃಷಿಯನ್ನ ಮಾಡ್ಲಿಕ್ಕೆ ನಮ್ಗೆ ಕಷ್ಟ ಆಗ್ತಾ ಇದೆ. ಇದು ಒಂದ್ ಕಡೆ. ಉತ್ಕೃಷ್ಟ.
ಅಂದ್ರೆ ಇವತ್ತು ಕೃಷಿಕರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಕೃಷಿ ಮಾಡೋರಿಗೆ ಹೆಣ್ಣುಗಳು ಸಿಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಕೂಗಾಗಿದೆ. ಸೊ ಅಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಕೃಷಿಯೊಳಗೆ ಏನನ್ನಾದ್ರೂ ಸಾಧಿಸ್ಬೇಕು, ಹೊಸ ತರ ಏನನ್ನಾದ್ರೂ ಆವಿಷ್ಕಾರ ಮಾಡಬೇಕು ಅಂತ ಒಂದಷ್ಟು ಜನ ಆ, ಏನು ಬೇರೆ ಉದ್ಯೋಗದಲ್ಲಿರುವಂಥವ್ರು, ಬೇರೆ ಕಡೆ ಇರುವಂಥವ್ರು ಏನಾದ್ರು ಒಂದು ಸಾಧನೆ ಮಾಡ್ಬೇಕು. ಇವತ್ತು ನಮ್ಮ ಯೂಟ್ಯೂಬ್ಗಳನ್ನ ತೆಗೆದು ನೋಡಿದ್ರೆ ಸಾಕಷ್ಟು ಜನ ವ್ಯವಸಾಯದ ಬಗ್ಗೆ ಇಂಟ್ರೆಸ್ಟ್ ಇರೋರು ಬರ್ತಾ ಇದ್ದಾರೆ. ಅದೇ ರೀತಿ ಸಾಕಷ್ಟು ಬಹುರಾಷ್ಟ್ರೀಯ ಕಂಪ್ನಿಗಳು, ನಮ್ಮ ದೊಡ್ಡ ದೊಡ್ಡ ಖಾಸಗಿ ಕಂಪ್ನಿಗಳು ಕೃಷಿಯನ್ನು ಆವರಿಸ್ಕೊಳ್ಳೋದಕ್ಕೆ ಬಂದು ನಿಂತಿದೆ. ಬಹುಶಃ ಇಂಥ ಸಮಯದಲ್ಲಿ ನೀವು ಏನು ಕೃಷಿ ವಿದ್ಯಾಲಯಕ್ಕೆ ಬಂದು ಸೇರ್ಕೋತಾ ಇದ್ದೀರಿ ತಾವು, ಬಹುಶಃ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಆ ವಿಮುಖ ಬೀಳ್ತಿರೋ ರೈತರಿಗೆ ಆಶ್ರಯ ಆಗ್ಬೇಕಾಗಿದೆ. ಆ ವಿಮುಖ ಬೀಳುವಂತ ರೈತರ ಒಂದು ಅವರ ಜೀವನ ಏನು ಸುಧಾರಿತ ತಳಿಗಳಿಂದಾಗ್ಲಿ ಅಥವಾ ಒಳ್ಳೆ ಕೃಷಿಗಳನ್ನ ಕೃಷಿಯನ್ನು ತೋರಿಸ್ಕೊಂಡು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ರೈತರಿಗೆ ಕೊರತೆ ಕೊರತೆ ಕಾಣ್ತಾ ಇರೋದು ಮಾರುಕಟ್ಟೆ.
ಸರ್ ಹೇಳ್ತಾ ಇದ್ರು ಸಹಕಾರ ಕ್ಷೇತ್ರದಲ್ಲಿ ಅಂತ. ಸಹಕಾರ ಕ್ಷೇತ್ರದಲ್ಲಿ ಖಂಡಿತ ನಮಗೆ ಒಂದು ಕೃಷಿಗೆ ಒಂದು ಒಳ್ಳೆ ಬೆಲೆ ಕೊಟ್ಟು ಅಂತ ಒಂದಿದೆ. ನಮ್ಮ ಕಣ್ಮುಂದೆ ಈಗಾಗಲೇ ಒಂದು ನಂದಿನಿ, ನಮ್ಮ ನಂದಿನಿ ಇದೆ. ನಂದಿನಿ ಸಹಕಾರ ಕ್ಷೇತ್ರದಿಂದ ಇವತ್ತು ಬಹುಶಃ ನಮ್ಮ ರೈತರನ್ನ ಉಳಿಸ್ತಾ ಇರೋದೇ ಈ ನಂದಿನಿ ಅನ್ನೋ ಒಂದು ಸಂಸ್ಥೆ. ನಮ್ಮ ಮಕ್ಕಳನ್ನ, ರೈತರ ಮಕ್ಕಳನ್ನ ಓದಿಸ್ತಾ ಇರೋದು, ರೈತರ ಮಕ್ಕಳಿಗೆ ಒಂದು ಕಷ್ಟ ಕಾಲಕ್ಕೆ ಒಂದು ಪ್ರತಿ ತಿಂಗಳು ನಿಯಮಿತವಾಗಿ ಇನ್ಕಮ್ ಬರ್ತಾ ಇರೋದು ನಂದಿನಿ ಹಾಲಿನಿಂದ. ಸೊ ಈ ನಂದಿನಿ ಹಾಲನ್ನ ಅಲ್ಲಿರುವಂತ ಒಂದು ತತ್ವವನ್ನು ಕೇವಲ, ಯಾಕಂದ್ರೆ ಒಂದು ಇಪ್ಪತ್ನಾಲ್ಕು ಗಂಟೆ ಒಂದು ದಿವಸದಲ್ಲಿ ಹಾಲು ಕೆಟ್ಟೋಗುತ್ತೆ, ಆದ್ರೆ ಅದನ್ನ.
ಪ್ರಭು ಹೇಳಿದರು, ನಮ್ಮ ದೇಶದ ಶಕ್ತಿ ಯಾವುದು? ಆಧ್ಯಾತ್ಮಿಕ ಶಕ್ತಿ. ಅದು ಜ್ಞಾನಕ್ಷೇತ್ರಕ್ಕೆ ಬಂದದ್ದೇ ಆದರೆ ಆದರೆ ಇವತ್ತಿಗೂ ಕೂಡ ನಮ್ಮ ದೇಶ ಎಲ್ಲಿ ಉಸಿರಾಡುತ್ತೆ ಅಂತಂದರೆ ಹಳ್ಳಿಗಳಲ್ಲಿ ಉಸಿರಾಡುತ್ತೆ ಅಂತ ಹೇಳ್ತಾರೆ. Even today India breathes in the villages, means India lives in cottages. ಅರ್ಥ ಏನು? ನಮ್ಮ ದೇಶದ ಬಹುಭಾಗ ಇವತ್ತಿರ್ತಕ್ಕಂಥದ್ದು ಹಳ್ಳಿಗಳಲ್ಲಿದೆ. ಹಳ್ಳಿ ಎಲ್ಲಿರುತ್ತೋ ಅಲ್ಲಿ ವ್ಯವಸಾಯ ಇರುತ್ತೆ, ರೈತರುಗಳಿರ್ತಾರೆ. ಅಂತಹ ರೈತರನ್ನೇ ಹೆಚ್ಚು ಉಳ್ಳಂಥ ನಮ್ಮ ದೇಶದಲ್ಲಿ ವ್ಯವಸಾಯ ಚೆನ್ನಾಗಿ ಆಗಬೇಕು. ನೋಡಿ, ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ, ಒಂದು ದೇಶದ ಒಟ್ಟು ವರ್ಕ್ ಫೋರ್ಸ್ನಲ್ಲಿ ಅಂದರೆ ಕೆಲಸ ಮಾಡಲಿಕ್ಕೆ ಶಕ್ತಿ ಮತ್ತು ಯೋಗ್ಯತೆ ಇರ್ತಕ್ಕಂಥವ್ರನ್ನ ನೂರು ಜನ ತೆಗೆದುಕೊಂಡ್ರೆ ಇವತ್ತಿಗೂ ಕೂಡ ಐವತ್ತು ಪರ್ಸೆಂಟಿಗಿನ ಹೆಚ್ಚಿನ ಕೆಲಸವನ್ನ ಮಾಡ್ತಕ್ಕಂಥ ವರ್ಕ್ ಫೋರ್ಸ್ ಯಾವ ವಲಯದಲ್ಲಿದೆ ಅಂತಂದರೆ ಅದು ಕೃಷಿ ವಲಯದಲ್ಲಿದೆ. ಕೃಷಿ ಮತ್ತು ಅಲೈಡ್, ಕೃಷಿ ಪ್ಲಸ್ ಅಗ್ರಿಕಲ್ಚರ್ ಅಲೈಡ್ ಪ್ರೊಫೆಷನ್ಸ್ ಇದಾವಲ್ಲ, ಉದಾಹರಣೆಗೆ ಕುರಿ ಸಾಕೋದು ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಇವೆಲ್ಲವನ್ನು ಕೂಡ ಸೇರಿಸಿ more than fifty percent of work force still is working in agriculture sector. ಯಾಕೆ ಮಾತನ್ನು ಹೇಳಿದೆ? ನೂರು ಜನದಲ್ಲಿ ಐವತ್ತು ಫಿಫ್ಟಿ ಪರ್ಸೆಂಟ್ಗಿನ್ನ ಫಿಫ್ಟಿ ಪರ್ಸೆಂಟ್ಗಿನ್ನ ಜಾಸ್ತಿ ವರ್ಕ್ ಫೋರ್ಸ್ ಇರ್ತಕ್ಕಂಥ ವಲಯದಿಂದ ಆ ದೇಶದ, ಅಂದರೆ ನಮ್ಮ ದೇಶದ ಆರ್ಥಿಕತೆಗೆ what is the contribution ಅಂತ ಅಂದರೆ, do you know that what is the contribution to the G D P of our country from the agriculture plus allied sector? ಹದಿನೇಳರಿಂದ ಹದಿನೆಂಟು ಪರ್ಸೆಂಟ್ ಇದೆ. ಹೌದಾ ಅಶೋಕ್? ಹದಿನಾರರಿಂದ ಹದಿನೆಂಟು ಪರ್ಸೆಂಟ್. ಯೋಚನೆ ಮಾಡಿ, ಯಾಕೆ ಅಗ್ರಿಕಲ್ಚರಲ್ ಕಾಲೇಜುಗಳು ಬೇಕು? ಯಾಕೆ ಐವತ್ತು ಪರ್ಸೆಂಟ್ ಜನಗಳಿರ್ತಕ್ಕಂತಹ ವಲಯದಿಂದ ಕೇವಲ ಹದಿನೇಳು ಹದಿನೆಂಟು ಪರ್ಸೆಂಟ್ ಇದೆ, ಇನ್ನು ಐವತ್ತು ಪರ್ಸೆಂಟ್ ಎಪ್ಪತ್ತ ಎರಡು ಪರ್ಸೆಂಟ್ ಅಷ್ಟು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ ಅಂದ್ರೆ where exactly we are going wrong?